ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ವ್ಲಾಗ್ನಲ್ಲಿ ನಾನು ಪರ್ಫೆಕ್ಟಾಗಿ ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ಪ ಹೇಳ್ಕೊಡ್ತೇನೆ. ಹಾಗಿದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡ ರೊಟ್ಟಿ ಅಂದ್ರೆ ಫುಲ್ ಫೇಮಸ್ಸ. ಸೊ ಡೈಲಿ ಏನಾದರೂ ವೆರೈಟಿ ಇಲ್ದಿಗ ನಡೀತಿತ್ತು ಖರೆ, ಬಟ್ ದಿನ ರೊಟ್ಟಿ ಮಾತ್ರ ಬೇಕೇ ಬೇಕು. ರೊಟ್ಟಿ ಇಲ್ಲಂದ್ರೆ ಯುದ್ಧನ ನಡ್ದಂಗೆ ಆಗ್ತೈತಿ ಮನೆಗಳ್ದಾಗ. ಈಗ ನಾ ಹೇಳೋ ಟಿಪ್ನ ನೀವು ಫಾಲೋ ಮಾಡಿರಂದ್ರೆ ನಿಮ್ಮನ್ನು ರೊಟ್ಟಿ ಪರ್ಫೆಕ್ಟಾಗಿ ಮತ್ತು ಪುರಿ ಥರ ಉಬ್ಬುತ್ತಾವು ಮತ್ತು ಹೋಳ್ಗೆಗಿಂತಲೂ ಸಾಫ್ಟಾಗಿ ಆಗ್ತಾವು. ಸೊ ಅದನ್ನೆಲ್ಲರೂ ಫಾಲೋ ಮಾಡಿರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ನಾ ಎಲ್ಲ ಸ್ಟಾರ್ಟಿಂಗ ಹಿಟ್ಟು ಚಾನ್ಸ್ಕೊಂಡಿದ್ದೇನು. ಸೊ ಹಿಟ್ಟು ಚಾನ್ಸ್ಕೋಬೇಕು. ಆಮೇಲೆ ನಿಮ್ಮದು ಹಿಟ್ಟು ಜಾಸ್ತಿ ಜಿಗಟಿತ್ತಂದ್ರೆ ಬಿಸಿನೀರ ಸ್ವಲ್ಪ ಕಾಸಿ ಹಾಕಬೇಕು. ಮತ್ತು ಜಿಗಟ ಕಮ್ಮಿ ಇತ್ತಂದ್ರೆ ಬಿಸಿನೀರನ್ನ ಫುಲ್ಲ ಕಡಕಂಗೆ ಕುದಿ ಬರೋ ನೀರು ಕಾಸಿ ಹಾಕಿ ಇದನ್ನು ನಾವು ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಇದನ್ನು ಜಾಸ್ತಿ ಆರಾಕ್ ಕೊಡಬಾರ್ದು, ಬಿಸಿ ಇರ್ತಾಗನ ಹಿಂಗೆ ಮಿಕ್ಸ್ ಮಾಡಿ ಮತ್ತು ಇದನ್ನೆಲ್ಲ ಈ ರೀತಿ ಒಂದ ಕಡೆ ಹಿಂಗೆ ಕೂಡಿ ಹಾಕಬೇಕು. ಈ ರೀತಿ ಬಿಸಿನೀರ ಹಾಕೊಂಡಾದಿಂದ ನಾವು ಏನು ಬಿಸಿನೀರು ಹಾಕಿರ್ತೀವಲ್ಲ ಹಿಟ್ಟಿಗೆ, ಅದು ಬಿಸಿ ಇರ್ತಾಗನ ಸ್ವಲ್ಪ ನಾವು ಚಲೋ ತಂಗೆ ಆ ಬಿಸಿನೀರಾಗನ ಈ ಹಿಟ್ಟನ್ನ ನಾದ್ಕೋಬೇಕು. ಇದು ಹಿಟ್ಟು ಈ ರೀತಿ ಬಿಸಿನೀರಾಗ ಸ್ವಲ್ಪ ನಾದಾದಿಂದ ನಮಗೆ ಎಷ್ಟು ಬೇಕಲ್ಲ ತಣ್ಣೀರ ಸ್ವಲ್ಪ ಸ್ವಲ್ಪ ಹಾಕಿ ಮತ್ತು ನಾವು ಹಿಟ್ಟನ್ನ ಸಾಫ್ಟಂಗೆ ನಾದ್ಕೋಬೇಕು. ನೀವು ಬೇಕಿದ್ರೆ ಈ ಹಿಟ್ಟಿನಾಗ ಸ್ವಲ್ಪ ಉಪ್ಪನ್ನು ಹಾಕಿ ರೊಟ್ಟಿ ಮಾಡ್ಬೋದು. ಸೊ ಕೆಲವೊಬ್ಬರ ಉಪ್ಪದ ಹಾಕಿ ರೊಟ್ಟಿ ಮಾಡ್ತಿರ್ತಾರೆ. ಸೊ ನಾವು ಯಾವಾಗ ಉಪ್ಪದ ಹಾಕಿ ರೊಟ್ಟಿ ಮಾಡಂಗಿಲ್ಲ, ಅದಕ್ಕೆ ನಾ ಇಲ್ಲಿ ಉಪ್ಪು ಯೂಸ್ ಮಾಡಾನಿಲ್ಲ. ನಿಮಗೆ ಬೇಕಿದ್ರೆ ನೀವು ಹಾಕಿ ಮಾಡ್ಕೋಬೋದು. ಉಪ್ಪು ಹಾಕೋದ್ರಿಂದ ರೊಟ್ಟಿನೂ ಸ್ವಲ್ಪ ಟೇಸ್ಟ ಜಾಸ್ತಿ ಕೊಡ್ತೈತಿ. ಈ ರೀತಿ ನೋಡ್ರಿ, ನಾವು ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕಿ ಹಾಕಿ ಇದನ್ನು ಹಿಟ್ಟು ಸ್ವಲ್ಪ ಹದ ಆಗುವಂಗೆ ನಾವು ಚಂದಂಗೆ ನಾದ್ಕೊಂಡಿವಪ್ಪ ಅಂದ್ರೆ ನಮ್ಮನ್ನ ಜೋಳದ ರೊಟ್ಟಿ ಪರ್ಫೆಕ್ಟ್ ಹಂಗೆ ಆಗ್ತಾವು. ನೀವು ಆಲ್ರೆಡಿ ನೋಡಿರ್ಬೋದು, ನಾ ಸ್ಟಾರ್ಟಿಂಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೇನು. ಅದ್ರಾಗ ನನ್ನ ರೊಟ್ಟಿ ಎಷ್ಟು ಚಂದ ಪುರಿ ಥರ ಉಬ್ಬಿದವು. ಕೈ ಹಚ್ಚೋ ಅವಶ್ಯಕತೆಯೇ ಇಲ್ಲ, ಜಸ್ಟ್ ತಿರುವಿ ಹಾಕಿರ ಸಾಕು, ಪುರಿ ಥರ ಚಂದ ಉಬ್ಬುತ್ತಾವು. ನೀವು ಈ ರೀತಿ ಹಿಟ್ಟನ್ನ ಚಂದಂಗೆ ಸಾಫ್ಟಂಗೆ ನಾದ್ಕೊಂಡ ಪರ್ಫೆಕ್ಟಾಗಿ ಮಾಡ್ರಂದ್ರೆ ನಿಮ್ಮನ್ನು ರೊಟ್ಟಿ ಪುರಿ ಥರ ಉಬ್ಬುತ್ತಾವು ಮತ್ತು ಹೋಳ್ಗೆ ಥರ ಸಾಫ್ಟ್ನೂ ಆಗ್ತಾವು. ಸೊ ಅದಕ್ಕೆ ಈ ಟಿಪ್ನ ಎಲ್ಲರೂ ಫಾಲೋ ಮಾಡಿರಿ. ಹೆಣ್ಮಕ್ಳಿಗೆ ಪರ್ಫೆಕ್ಟಾಗಿ ರೊಟ್ಟಿ ಮಾಡೋಕೆ ಬತ್ತಂದ್ರೆ ಅಡಿಗೆ ಬಂದಂಗತ್ತ ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೇಳ್ತಾರೆ. ಸೊ ಮೇನ್ ನಮ್ಮ ಕಡೆ ಹೆಂಗೆ ರೊಟ್ಟಿ ಮಾಡೋಕೆ ಬತ್ತಂದ್ರೆ ಫುಲ್ ಅಡುಗೆನ ಬಂದಂಗತ್ತಂದು ತಿಳ್ಕೊಂಡು ಬಿಡೋದ. ಈಗ ನೋಡ್ರಿ, ನಾ ಇಲ್ಲಿ ಆಲ್ಮೋಸ್ಟ್ ಹಿಟ್ಟನ್ನ ನಾದಿ ಇಟ್ಕೊಂಡೇನು. ಈಗ ನೋಡ್ರಿ, ನನಗೆ ಎಷ್ಟು ಬೇಕಲ್ಲ ಅಷ್ಟು ನಾ ಆಲ್ಮೋಸ್ಟ್ ರೊಟ್ಟಿನ ತೆಳ್ಳಗನ ಬಡಿತೇನು. ನೀವು ಈ ರೀತಿ ಪರ್ಫೆಕ್ಟಂಗೆ ಹಿಟ್ಟು ನಾದ್ಕೋದ್ರಿ ಅಂದ್ರೆ ಎಷ್ಟು ಬೇಕಷ್ಟು ತೆಳ್ಳಗೆ ಬಡದ್ರೂ ನಿಮ್ಮಂದ ರೊಟ್ಟಿ ಉಬ್ಬುತ್ತಾವು ಮತ್ತು ಚಲೋನೂ ಆಗ್ತಾವು. ನೋಡ್ರಿ, ಈ ರೀತಿ ಉಳ್ಳಿ ಮಾಡ್ಕೊಂಡ ನಾವು ಸ್ವಲ್ಪ ಒಣ ಹಿಟ್ಟು ಹಾಕೊಂಡ ನಾವು ಈಗ ರೊಟ್ಟಿನ ಈ ರೀತಿ ಬಡ್ಕೋಬೇಕು. ಒಂದು ಕೈಲೇ ರೊಟ್ಟಿ ಬಡಿಬೇಕು, ಒಂದು ಕೈಲೇ ಹಿಂಗೆ ಸೈಡ ತಿರ್ಸ್ಬೇಕು.
ಈ ರೀತಿ ಮತ್ತೆ ಹಿಟ್ಟು ಕಮ್ಮಿ ಬಿತ್ತಂದ್ರೆ ಮತ್ತೆ ಕೆಳಗೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ಈ ರೀತಿ ಒಂದು ಕೈಲೇ ಬಡದ ಸೈಡ ಒಂದು ಕೈಲೇ ಈ ರೀತಿ ರೊಟ್ಟಿನ ಇದನ್ನು ಸರಿಸ್ಬೇಕು. ಆ ನಂತರ ರೊಟ್ಟಿ ಒಂದು ಸೈಜ್ಗೆ ಬಂದಾಗ ಈಗ ನಾವು ಎರಡು ಕೈನ ಯೂಸ್ ಮಾಡಿ ಈ ರೀತಿ ಚಲೋ ತಂಗೆ ಒಂದು ಕೈಲೇ ತಿರಿಸಿ ಒಂದು ಕೈಲೇ ಮತ್ತು ಬಡ್ದಿವಂದ್ರೆ ನಮ್ಮ ರೊಟ್ಟಿ ಪರ್ಫೆಕ್ಟಾಗಿ ರೆಡಿ ಆಗ್ತೈತಿ. ಆಮೇಲೆ ಸ್ವಲ್ಪ ಎಲ್ಲರೇ ದಂಡದ ದಿಪ್ಪಾಗಿದ್ದು ಅಂದ್ರೆ ಆಮೇಲೆ ನೀವು ಈ ರೀತಿ ತಿರಿಸಿ ಒಂದ ಕೈಲೇನು ಬಡಿಬೋದು. ಇದ ರೊಟ್ಟಿ ಏನು ಬಡದಾಗ್ತೈತ್ಲ, ಈಗ ಮೇನ್ ಏನಂದ್ರೆ ನಾವು ಬೇಯಿಸ್ತೇವಲ್ಲ ಅದ ಮೇನ್ ಇಂಪಾರ್ಟೆಂಟ್ ಇರ್ತೈತಿ ರೊಟ್ಟಿ ಮಾಡುವಾಗ. ಸೊ ಮೇನ್ ಅಂದ್ರೆ ರೊಟ್ಟಿ ಮಾಡುವಾಗ ಹಿಟ್ಟು ಪರ್ಫೆಕ್ಟಾಗಿ ನಾದಬೇಕು, ಆಮೇಲೆ ರೊಟ್ಟಿನ ಚಂದಂಗೆ ಬೇಯಿಸ್ಬೇಕು. ಈಗ ನೋಡ್ರಿ ತವಿ ಕಾಯಾಕಿಟ್ಟಿನು, ತವಿ ಕಾದಾದಿಂದ ರೊಟ್ಟಿ ಹಾಕಿನು. ಈಗ ನೋಡ್ರಿ ರೊಟ್ಟಿ ಹಾಕಿ ಈಗ ರೊಟ್ಟಿಗೆ ನಾವು ಸ್ವಲ್ಪ ನೀರು ಹಚ್ಕೋಬೇಕು. ನೋಡ್ರಿ ಈ ರೀತಿ ಒಂದು ಅರ್ವಿ ತಗೊಂಡ ನೀರು ಹಚ್ಚಾದಿಂದ ನೀರು ನಾವು ಏನಾರ ಜಾಸ್ತಿ ಆಗಿದ್ವು ಅಂದ್ರೆ ಮತ್ತು ಆ ಅರ್ವಿನ ಹಿಂಡ್ಕೊಂಡು ಮತ್ತೊಂದು ಸ್ವಲ್ಪ ನೀರನ್ನ ತಕ್ಕೋಬೇಕು. ಈಗ ನಾವು ನೀರು ಹಚ್ಚಿ ಆದಿಂದ ಇದನ್ನು ಜಾಸ್ತಿ ನೀರ ಒಣಗಾಕ ಬಿಡೋದಿಲ್ಲ. ಸ್ವಲ್ಪ ಡ್ರೈ ಆದಿಂದ ನಾವು ಈ ರೀತಿ ರೊಟ್ಟಿ ತಿರುವಿ ಹಾಕಿದ್ವು ಅಂದ್ರೆ ನಿಮ್ಮ ರೊಟ್ಟಿ ಚಂದಂಗೆ ಉಬ್ಬತಾವು. ಮೇನ್ ಇದ ಎಲ್ಲರೂ ರೊಟ್ಟಿಗೆ ನೀರು ಹಚ್ಚಿ ಅದು ಜಾಸ್ತಿ ಡ್ರೈ ಆಗೋ ತನಕ ಬಿಡ್ತಾರು. ಸೊ ಹಂಗೆ ಬಿಡೋದ್ರಿಂದ ರೊಟ್ಟಿ ಉಬ್ಬಂಗಿಲ್ಲ. ಯಾಕಂದ್ರೆ ಹಿಂಗೆ ಸೀಳ್ದಂಗೆ ಸೀಳ್ದಂಗೆ ಆಗ್ತಾವು, ಹಂಗೆ ಆಗೋದ್ರಿಂದ ರೊಟ್ಟಿ ಉಬ್ಬಂಗಿಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ನೋಡ್ತಿರ್ಬೋದು ನೀವು ವಿಡಿಯೋದಾಗ ನಾ ಆಲ್ಮೋಸ್ಟ್ ಕೈ ಹಚ್ಚಲಾರ್ದನ ನೋಡ್ರಿ ರೊಟ್ಟಿ ಹೆಂಗೆ ಉಬ್ಬೈತಿ ಅಂತ. ಈಗ ನೋಡ್ರಿ ನಮ್ದು ಪರ್ಫೆಕ್ಟ ರೊಟ್ಟಿ ರೆಡಿ ಆಗೈತಿ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊಳತೇನು. ಈಗ ನೋಡ್ರಿ ನಾ ಇಲ್ಲಿ ಎರಡನೇದು ರೊಟ್ಟಿ ಬಡ್ಯಾತೇನು. ಸೊ ಎರಡನೇದು ಸೇಮ ರೊಟ್ಟಿನ ಹಿಂಗೆ ಬಡೋದ ಆಮೇಲೆ ಬೇಯಿಸೋತ್ ಮುಂದೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ನಾವು ಏನು ರೊಟ್ಟಿ ಹಾಕಿ ನೀರು ಹಚ್ತೇವಲ್ಲ, ನೀರು ಹಚ್ಚಾದಿಂದ ನಾವು ಅದನ್ನು ಜಾಸ್ತಿ ಒಣಗಾಕ ಬಿಡೋದಿಲ್ಲ. ನಾವು ನೀರು ಹಚ್ಚಾದಿಂದ ಅದು ರೊಟ್ಟಿ ಸ್ವಲ್ಪ ಸ್ವಲ್ಪ ಡ್ರೈ ಆದಿಂದ ನಾವು ರೊಟ್ಟಿನ ತಿರುವಿ ಹಾಕಬೇಕು. ನಾ ಇಲ್ಲಿ ನೋಡ್ರಿ ನಿಮಗೆ ಮತ್ತೆ ಎರಡನೇ ರೊಟ್ಟಿನೂ ಮಾಡಿ ತೋರ್ಸತೇನು. ಈಗ ನೋಡ್ರಿ ನಾ ಇಲ್ಲಿ ರೊಟ್ಟಿ ಬಡ್ಕೊಂಡಾದಿಂದ ಈಗ ತವಿ ಮೇಲೆ ಹಾಕಬೇಕು. ನೋಡ್ರಿ ಈಗ ತವಿ ಮೇಲೆ ಹಾಕಾದಿಂದ ನೀರು ಮತ್ತೆ ಹಚ್ಚಬೇಕು ರೊಟ್ಟಿಗೆ. ಈ ರೀತಿ ನೀರು ಹಚ್ಚಾದಿಂದ ನಾವು ಆಮೇಲೆ ನಾವೇನು ನೀರು ಹಚ್ತಿರ್ತೇವಲ್ಲ, ನೀರು ಹಚ್ಚಾದಿಂದ ರೊಟ್ಟಿ ಸ್ವಲ್ಪ ಡ್ರೈ ಆಗಕೈತಂದ್ರೆ ಸ್ವಲ್ಪ ಹಿಂಗೆ ಹೊಗೆ ಟೈಪ್ ಆವಿ ಟೈಪ ಹೋಗ್ತಿರ್ತೈತಿ ರೊಟ್ಟಿದ. ಅವಾಗ ನಾವು ಏನು ಮಾಡಬೇಕು, ಆ ರೊಟ್ಟಿನ ತಿರುವಿ ಹಾಕಬೇಕು. ಮತ್ತು ತಿರಿಸಿ ನೋಡ್ರಿ ಈಗ ಆವಿ ಟೈಪ್ ಅದು ಕಾಣೋದಿಲ್ಲ ವಿಡಿಯೋದಾಗ. ಸೊ ಅದು ರೊಟ್ಟಿ ಮಾಡೋರಿಗೆ ಗೊತ್ತಾಗ್ತೈತಿ. ಅವಾಗ ನಾವು ಈ ರೊಟ್ಟಿನ ತಿರುವಿ ಹಾಕಬೇಕು. ಈ ರೀತಿ ತಿರುವಿ ಹಾಕಿ ನಾವು ಮತ್ತೆ ಇದನ್ನು ರೊಟ್ಟಿ ಯಾವಾಗ ಹೊಳಸ್ಬೇಕಂದ್ರೆ ಈಗ ನೋಡ್ರಿ ಆಲ್ಮೋಸ್ಟ್ ಅಲ್ಲಿ ಉಬ್ಬ ಐತಿ ಸ್ವಲ್ಪ. ಅವಾಗ ನಾವು ಮತ್ತೆ ಇದನ್ನು ಈ ರೀತಿ ತಿರಿಸಿ ಹಾಕ್ಕೊಂಡಿವಂದ್ರೆ ನಮ್ಮದು ರೊಟ್ಟಿ ಪರ್ಫೆಕ್ಟಾಗಿ ಉಬ್ಬಿ ಬರ್ತೈತಿ ನೋಡ್ರಿ.
ನನಗೆ ರೂಢ ಐತಿ, ನಾ ರೊಟ್ಟಿ ಕೈಲೇನ ಬೇಸಾತೇನು. ಸೊ ನೀವು ಚಮಚ ಯೂಸ್ ಮಾಡೋರ ಚಮಚನೂ ಯೂಸ್ ಮಾಡ್ಬೋದು. ಸೊ ನನಗೆ ಡೈಲಿ ಮಾಡಿ ಮಾಡಿ ರೂಢಿ ಆಗೈತಿ, ಬಟ್ ನಾ ಚಮಚ ಅದ ಯೂಸ್ ಮಾಡೋದಿಲ್ಲ. ಬಟ್ ಜಸ್ಟ್ ಏನ ಅದು ಹಿಟ್ಟಟ್ಟ ಮಿಕ್ಸ್ ಮಾಡೋಕೆ ಬಿಸಿ ಇರ್ತೈತಿಲ್ಲ ನೀರು, ಅದಕ್ಕಾಗಿ ಸ್ವಲ್ಪ ಅದು ಉಪ್ಪಿಟ್ಟು ಚಮಚೆ ಅತ್ತ ಕಲಸಾಕಟ್ಟ ಯೂಸ್ ಮಾಡ್ತೇನೆ. ಬಟ್ ಬಾಕಿ ನಾ ಕೈಲೇನ ರೊಟ್ಟಿ ಬೇಯಿಸ್ತೇನು, ಚಮಚ ಅದ ಯೂಸ್ ಮಾಡೋದಿಲ್ಲ. ನೋಡ್ರಿ, ಈಗ ನಾನು ನಮ್ಮ ಪರ್ಫೆಕ್ಟ್ ಎಲ್ಲ ರೊಟ್ಟಿ ಆಗಿದ್ದವು. ನೋಡ್ರಿ ಇಲ್ಲಿ ರೊಟ್ಟಿ ಎಷ್ಟು ಸಾಫ್ಟ ಮತ್ತು ಎಷ್ಟು ಚಂದ ಹೋಳ್ಗೆ ಥರ ಮಿದುವಾಗಿದ್ದವು. ಸೊ ನೀವು ಇದನ್ನು ಟ್ರೈ ಮಾಡಿರಿ. I hope ನಿಮಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಮನ್ಯಾಗ ಇವತ್ತಿನ ಊಟ ಜೋಳದ ರೊಟ್ಟಿ, ಮೆಂತಿ ಪಲ್ಯ ಮತ್ತು ಮಸಾಲ ರೈಸ. Thanks for watching.